ಹೊಸಕೋಟೆ ಸಹಕಾರಿ ಸಂಘದಲ್ಲಿ ಹಣ ದುರ್ಬಳಕೆ, ಕಿಸಾನ್ ಸಭಾದಿಂದ ಎರಡನೇ ದಿನವೂ ಮುಂದುವರೆದ ಪ್ರತಿಭಟನೆ. ತಲೆ ಮರೆಸಿಕೊಂಡಿರುವ ಆರೋಪಿ ಭೀಮಪ್ಪ. ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. Hosakote ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿ ಸಾಕಷ್ಟು ಭ್ರಷ್ಟಾಚಾರ, ಅವ್ಯವಹಾರ ಮಾಡಿದ್ದಾನೆ: YD Annappa. Harapanahalli ತಾಲೂಕಿನ ಹೊಸಕೋಟೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಹಾಗೂ ಅವ್ಯವಹಾರ ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾ ಹಾಗೂ ಪಿಗ್ಮಿ ಠೇವಣಿ ಸಾಲಗಾರರು ಹಾಗೂ ರೈತರು ಎರಡನೇ ದಿನವೂ ಪ್ರತಿಭಟನೆ ಮುಂದುವರಿಸಿದ್ದಾರೆ. ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ YD Annappa ಮನವಿ ಸ್ವೀಕರಿಸಿ ಮಾತನಾಡಿದರು. ಸಾಕಷ್ಟು ಜನ ಪಿಗ್ಮಿ, ಠೇವಣಿ ಸಾಲಗಾರರು ನನ್ನ ಬಳಿ ಬಂದು ಈ ಭ್ರಷ್ಟಾಚಾರ ಹಾಗೂ ಅವ್ಯವಹಾರದ ಬಗ್ಗೆ ಕಾರ್ಯದರ್ಶಿ ಭೀಮಪ್ಪನವರು ವಂಚನೆ ಮಾಡಿದ್ದಾರೆಂದು ತಿಳಿಸಿದ್ದರು. ಸಾಕಷ್ಟು ಬಾರಿ ಎಚ್ಚರಿಕೆ ನೀಡಿದರೂ ಸಹ ರೈತರ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ, ದುರಾಡಳಿತ ಮಾಡಿದ್ದಾನೆ. ರೈತರು ಬೆಳೆದಂಥ ಬೆಲೆಯಲ್ಲಿ ಬಂದಂಥ ಲಾಭಾಂಶವನ್ನು ಸಹಕಾರಿ ಸಂಘದಲ್ಲಿ ಪಿಗ್ಮಿ, ಠೇವಣಿ ಮಾಡಿದ್ದಾರೆ. ನಮ್ಮ ರೈತರಿಗೆ ಯಾವುದೇ ಅನ್ಯಾಯವಾಗದಂತೆ ನ್ಯಾಯ ಸಿಗುವವರೆಗೂ ನಿಮ್ಮ ಜೊತೆ ಇರುತ್ತೇನೆ. ಕಾರ್ಯದರ್ಶಿ ಭೀಮಪ್ಪನವರು ರೈತರ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಸಾಕಷ್ಟು ಆಸ್ತಿ ಮಾಡಿಕೊಂಡು ಸಂಘಕ್ಕೆ ದ್ರೋಹ ಮಾಡಿದ್ದಾನೆ. ರೈತರ ಹಣವನ್ನು ಹಿಂತಿರುಗಿಸುವವರೆಗೂ ಬಿಡುವುದಿಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮುಖಂಡ ಕೆರೆಗುಡಿಹಳ್ಳಿ ಹಾಲೇಶ್, ಬಳಿಗನೂರು ಕೊಟ್ರೇಶ್, ಬೂದಿಹಾಳು ಸಿದ್ದೇಶ್, ಬೊಮ್ಮಲಿಂಗಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ವೃತ್ತ ನಿರೀಕ್ಷಕ ನನ್ಯ ಸಾಹೇಬ್ ಮನವಿ ಸ್ವೀಕರಿಸಿದರು. ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷ ನಾಗರಾಜ್, ಮುಖಂಡರಾದ ಜಾತಪ್ಪ, ಶರಣಪ್ಪ, ಬೂದಿಹಾಳು ಜ್ಯೋತಪ್ಪ, ಮುರಿಯಪ್ಪ, ಕೆ ಸಿದ್ದಲಿಂಗನಗೌಡ, ನಾಗರಾಜ್, ಕೊಟ್ರೇಶ್, ನಿರ್ದೇಶಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಮಾಡ್ತಾ ಇದ್ರನ್ನ ಇದನ್ನ ಭಾರತ
ನಮ್ಮ ಇಲ್ಲಿನ ಕೆಲಸದ ನಿಮಿತ್ತ ಅವರು ಶಾಸಕರು, ಹರಿಹರದ ಶಾಸಕರು ಹರೀಶ್ ಅವರು ಕೂಡ ಈ ಒಂದು ಹೋರಾಟಕ್ಕೆ ಬಂದು ನಾವು ಸರ್ಕಾರದ ಗಮನವನ್ನ ಸೆಳೆತೇವೆ ಅಂತ ಹೇಳಿದ್ದಾರೆ. ಶಾಸಕರು ಎಲ್ಲೇ ಇರ್ತಕ್ಕಂಥ ಬೇರೆ ಕ್ಷೇತ್ರದ ಶಾಸಕರು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ಅವರು ಧೈರ್ಯ ತುಂಬ ಹೋಗಿದ್ದಾರೆ. ಇಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ಓಟ್ ಹಾಕಕ್ಕಾರ ಅಷ್ಟೇ ಬೇಕಾಯ್ತ. ಇಲ್ಲಿ ಇರ್ತಕ್ಕಂಥ ಸಹಕಾರ ಸಂಘದ ಮೋಸ ಒಳಗಾಗಿರ್ತಕ್ಕಂಥವ್ರು MP ಆಗಿರ್ಬೋದು, MLA ಆಗಿರ್ಬೋದು ಬರಬೇಕು. ನಾವು ಮುಂಚಿತವಾಗಿ ನಿಮಗೆ ಪತ್ರ ಕೊಟ್ಟು ಬಂದ್ವಿ, ಬಂದಿಲ್ಲ. ಇನ್ನೂ ಕೂಡ ನಿಮಗೆ ಟೈಮ್ ಇದೆ. ನೀವು ಮುಂದಿನ ದಿನಗಳಲ್ಲಿ ನೀವು ಹೋರಾಟ ಬಂದು ಸ್ಥಳಕ್ಕೆ ಬಂದು ನೀವು ನಮಗೆ ನ್ಯಾಯ ಒದಗಿಸಿಕೊಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಯಾರೇ ಆಗಿರ್ಬೋದು, MPನ ಆಗಿರ್ಬೋದು, MLA ಆಗಿರ್ಬೋದು, ನಿಮಗೆ ಕಪ್ಪು ಬಟ್ಟೆಯನ್ನ ನಾವು ಪ್ರದರ್ಶನ ಮಾಡ್ತೇವೆ ನಮ್ಮ ಗ್ರಾಮದಲ್ಲಿ ಬಂದ ಸಂದರ್ಭದಲ್ಲಿ. ಅದನ್ನ ಮಾಡ್ಬೋದು ಎಲ್ಲರೂ. ಅಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರಾಗಿರ್ಬೋದು, MPಗಳಾಗಿರ್ಬೋದು, ಅದನ್ನ ನಾವು ಮಾಡೇ ಮಾಡ್ತೀವಿ. ಯಾಕಂದ್ರೆ ನೀವು ನಿಮ್ಮ ನಿಮ್ಮ ಕರ್ತವ್ಯ ಶಾಸಕರಾಗಿರ್ಬೋದು, MP ಆಗಿರ್ಬೋದು, ಜನಪ್ರತಿನಿಧಿಗಳು ನಿಮ್ಮ ಕರ್ತವ್ಯ. ಹೋರಾಟ ನಡೀತಿದೆ, ಅವ್ರು ಕೇಳ್ಕೊಂಡ್ರೆ ಕೇಳ್ಬೇಕು. ಆದ್ರೆ ನಿಮಗೆ ಅದು ಕಳಕಳಿ ಇಲ್ಲ. ಇನ್ನೂ ಟೈಮ್ ಇದೆ. ನಿಮ್ಮ ಕೆಲಸದ ಒತ್ತಡ ನಿಮ್ಗೆ ನಾವು ಕಾಯ್ತಾ ಇರ್ತೀವಿ.